ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಶಿವರಾಜ್ ಕುಮಾರ್ಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅನ್ನೋ ಸುದ್ದಿ ಸ್ಯಾಂಡಲ್ವುಡ್ನಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಶಿವಣ್ಣನ ಆರೋಗ್ಯದ ಬಗ್ಗೆ ಒಂದಿಷ್ಟು ಮಂದಿ ಏನೇನೋ ಮಾತನಾಡಿದ್ರು. ಅದರ ಬಗ್ಗೆ ಈಗ ಜಾಸ್ತಿ ಮಾತನಾಡೋದಿಕ್ಕೆ ಹೋಗಲ್ಲ. ಶಿವಣ್ಣ ಈಗ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಕ್ಯಾನ್ಸರ್ ಅನ್ನೋ ಹೆಮ್ಮಾರಿಯನ್ನೇ ಗೆದ್ದು ಬಂದಿದ್ದಾರೆ. 2-3 ತಿಂಗಳು ರೆಸ್ಟ್ ಮಾಡಿದ್ಮೇಲೆ ಸಿನಿಮಾ ಶೂಟಿಂಗೂ ಹೋಗ್ತಿದ್ದಾರೆ. ಶಿವಣ್ಣ ಬಗ್ಗೆ ಬಹುತೇಕರಿಗೆ ಗೊತ್ತು, ಆದರೆ ಅವರಿಬ್ಬರು ಹೆಣ್ಮಕ್ಳ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ದೊಡ್ಡ ಮಗಳ ಆರೋಗ್ಯವೂ ಸರಿ ಇಲ್ಲ. ಅಪ್ಪು ಸಾವನ್ನಪ್ಪಿದಾಗ ಶಿವಣ್ಣನ ದೊಡ್ಡ ಮಗಳು ನಿರುಪಮಾ ಒಂದು ಹೆಜ್ಜೆ ಇಡೋದಿಕ್ಕೂ ಕಷ್ಟ ಪಡ್ತಾ ಇದ್ರು. ಆಗ ಈ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈಗ ಅವರು ಹೇಗಿದ್ದಾರೆ, ಕಿರಿ ಮಗಳು ನಿವೇದಿತಾ ಏನ್ ಮಾಡ್ತಿದ್ದಾರೆ, ಚಿಕ್ಕ ವಯಸ್ಸಲ್ಲೇ ಅಪ್ಪನ ಜೊತೆ ಅಂಡಮಾನ್ ಅನ್ನೋ ಒಂದೇ ಒಂದು ಸಿನಿಮಾ ಮಾಡದ್ಮೇಲೆ ಮತ್ತೆಲ್ಲೂ ಬಣ್ಣದ ಲೋಕದಲ್ಲಿ ಕಾಣಿಸ್ಲಿಲ್ಲ ಯಾಕೆ, ಹಾಗೆ ಶಿವಣ್ಣನ ಅಳಿಯ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಶಿವಣ್ಣಗೆ ಇಬ್ಬರು ಹೆಣ್ಮಕ್ಳು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಒಬ್ಬರು ನಿರುಪಮಾ, ಇನ್ನೊಬ್ಬರು ನಿವೇದಿತಾ. ನಿರುಪಮಾ ಡಾಕ್ಟರ್ ಓದಿ ಡಾಕ್ಟರನ್ನೇ ಪ್ರೀತಿಸಿ ಮದುವೆಯಾದರು. ಇನ್ನು ನಿವೇದಿತಾ ಕೂಡ ಪದವಿ ಮುಗಿಸಿದ್ದು ಸದ್ಯ ಯಾವುದೇ ಕೆಲಸಕ್ಕೆ ಹೋಗ್ತಾ ಇಲ್ಲ. ಅಜ್ಜಿ ಮತ್ತು ತಾಯಿಯಂತೆ ಸಿನಿಮಾ ನಿರ್ಮಾಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮುತ್ತುರಾಜ್ ಬ್ಯಾನರ್ನಲ್ಲಿ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ನಿರುಪಮಾಗೆ ಮದುವೆಯಾಗಿ ಸುಮಾರು ವರ್ಷ ಆಗೋಯ್ತು. ನಿವೇದಿತಾ ಇನ್ನೂ ಬ್ಯಾಚುಲರ್. ನಿರುಪಮಾ ಮೊದಲಿನಿಂದಲೂ ಸಿಕ್ಕಾಪಟ್ಟೆ ಸೈಲೆಂಟ್ ಹುಡುಗಿ, ಮಾತಾಡೋದು ತುಂಬ ಕಮ್ಮಿ. ಹೀಗಾಗಿಯೇ ಎಲ್ಲರ ಪಾಲಿನ ಮುದ್ದಿನ ಮಗಳಾಗಿದ್ರು. ಇನ್ನು ನಿವೇದಿತಾ ಹೆವಿ ಚೂಟಿ, ಅಪ್ಪನ ಜೊತೆ ಒಂದು ಸಿನಿಮಾವನ್ನು ಮಾಡಿದ್ರು. ನಿವೇದಿತಾ ಓದಿನಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ರು. ತಾನು ಡಾಕ್ಟರ್ ಆಗಬೇಕು ಅಂತ ಚಿಕ್ಕ ವಯಸ್ಸಲ್ಲೇ ಕನ್ಸ್ ಕಂಡಿದ್ರು. ಕೊನೆಗೆ ತಾವು ಅಂದ್ಕೊಂಡಂತೆ ಆದರು. ಇದೊಂದೇ ವಿಷಯದಲ್ಲಿ ಅಲ್ಲ, ತಾವು ಅಂದ್ಕೊಂಡಿದ್ದನ್ನು ಸಾಧಿಸಿಕೊಳ್ಳದೆ ಬಿಟ್ಟಿದ್ದೇ ಇಲ್ಲ. ಅದು ಮದುವೆ ವಿಷಯದಲ್ಲೂ ಸಹ. ಆತ್ಮೀಯರೇ, ಶಿವಣ್ಣ ಅವರ ಕಿರಿ ಮಗಳು ನಿವೇದಿತಾ ಅಜ್ಜಿಯಂತೆ ನಿರ್ಮಾಪಕಿಯಾಗಿ ಗುರುತಿಸಿಕೊಳ್ತಿದ್ದಾರೆ. ಮೇಲಿಂದ ಮೇಲೆ ಸಿನಿಮಾ ನಿರ್ಮಾಣ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಸಾಮಾನ್ಯವಾಗಿ ಸಿನಿಮಾ ಬ್ಯಾಕ್ಗ್ರೌಂಡ್ ಇರೋರ ಮಕ್ಕಳು ಅಂದ ಕೂಡಲೇ ಅವರು ಕೂಡ ಸಿನಿಮಾ ರಂಗಕ್ಕೆ ಬರ್ತಾರೆ. ಅಪ್ಪ ಅಮ್ಮನ ಹಾಗೆ ನಟ ನಟಿ ಆಗ್ತಾರೆ ಅನ್ನೋದೇ ಜಾಸ್ತಿ. ಬಹಳಷ್ಟು ಮಂದಿ ಇದೇ ರೀತಿ ಶೈನ್ ಆಗಿದ್ದಾರೆ ಬಿಡಿ. ಆದರೆ ಇನ್ನೂ ಕೆಲವರು ನಿರ್ಮಾಣ ಮತ್ತು ನಿರ್ದೇಶನಕ್ಕಿಳಿದಿದ್ದೂ ಇದೆ. ಇದೇ ಲಿಸ್ಟ್ನಲ್ಲಿ ನಿವೇದಿತಾ ಶಿವರಾಜ್ ಕುಮಾರ್ ಕೂಡ ಸೇರ್ಪಡೆಯಾಗಿದ್ದಾರೆ. ನಿವೇದಿತಾ ನಟಿಸಿದ್ದು ಒಂದೇ ಒಂದು ಸಿನಿಮಾ. ಅಪ್ಪನ ಜೊತೆ ಮಾಡಿದ್ದ ಅಂಡಮಾನ್ ಸಿನಿಮಾ ಸಖತ್ ಹಿಟ್ ಆಗಿತ್ತು. ನಿವೇದಿತಾ ನಟನೆಗೆ ಪ್ರೇಕ್ಷಕರು ಫುಲ್ ಫಿದಾ ಆಗಿದ್ರು. ದೊಡ್ಡ ಮನೆಯಿಂದ ಒಳ್ಳೆ ಬಾಲ ಕಲಾವಿದೆ ಬಂದ್ಲು ಅಂತಾನೆ ಎಲ್ಲರೂ ಮಾತನಾಡಿದ್ರು. ಆದರೆ ಚಿಕ್ಕವಳಿದ್ದಾಗ ಸ್ಕೂಲ್ ಮತ್ತು ಎಜುಕೇಷನ್ ಮೇಲೆ ಫೋಕಸ್ ಮಾಡಬೇಕು ಅನ್ನೋ ಒತ್ತಡ ಶುರುವಾಯಿತು.
ಅದರಲ್ಲೂ ನಿವೇದಿತಾಗೆ ಆಗ ಜಸ್ಟ್ 4 ವರ್ಷ ವಯಸ್ಸಾಗಿತ್ತಷ್ಟೆ. ಹೀಗಾಗಿ ಸಿನಿಮಾ ಕಡೆ ಹೆಚ್ಚು ಒಲವು ಬೆಳೆಯಲಿಲ್ಲ. ಅದರಲ್ಲೂ ನಿವೇದಿತಾ ಹೇಳೋ ಪ್ರಕಾರ ಸಣ್ಣವರಾಗಿದ್ದಾಗ ನಮ್ಮೆಲ್ಲರಿಗೂ ಒಂದು ಕನಸಿರುತ್ತೆ, ಬೆಳೀತಾ ಬೆಳೀತಾ ಎಲ್ಲ ಬದಲಾಗುತ್ತೆ ಅಂತೆ. ನಿವೇದಿತಾ ಅವರಿಗೂ ಬೇರೆಯದ್ದೇ ಕನಸಿತ್ತು. ನನಗೆ ಚಿಕ್ಕವಳಿದ್ದಾಗ ಬೇರೆ ಬೇರೆ ಕನಸಿತ್ತು. ಮೊದಲು ಟೀಚರ್ ಆಗಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಆರ್ಕಿಟೆಕ್ಟ್ ಆಗಬೇಕು ಅನ್ನೋ ಆಸೆ ಬಂತು, ಬಳಿಕ ಆರ್ಟಿಸ್ಟ್ ಕೂಡ ಆಗಬೇಕು ಅಂದ್ಕೊಂಡಿದ್ದೆ. ಹೀಗೆ ಪ್ರತಿ ಹಂತದಲ್ಲೂ ಬೇರೆ ಬೇರೆ ಕನಸಿತ್ತು. ಆದರೆ ನಾನೀಗ ನಿರ್ಮಾಪಕಿಯಾಗಿದ್ದೇನೆ ಅಂದಿದ್ದಾರೆ. ಆತ್ಮೀಯರೇ, ಇನ್ನು ನಿವೇದಿತಾ ಅವರ ದೊಡ್ಡಕ್ಕ ನಿರುಪಮಾ ಬಗ್ಗೆ ಹೇಳೋದಾದರೆ ಬೆಂಗಳೂರಿನ ವೈದೇಹಿ ಕಾಲೇಜಿನಲ್ಲಿ MBBS ಮಾಡಿದ್ದು. ಅಲ್ಲೇ ಡಾಕ್ಟರ್ ದಿಲೀಪ್ ಹಾಗೂ ನಿರುಪಮಾಗೆ ಪ್ರೀತಿ ಮೂಡಿದ್ದು. ಅಂಡರ್ ಗ್ರ್ಯಾಜುಯೇಷನ್ ಲೆವೆಲ್ನಿಂದಲೂ ನಿರುಪಮಾ ದಿಲೀಪ್ ಕ್ಲಾಸ್ಮೇಟ್ಸ್. ಓದಲ್ಲಿ ಸದಾ ಮುಂದಿರ್ತಾ ಇದ್ದ ನಿರುಪಮಾ ದಿಲೀಪ್ ಅವರಿಗೆ ಸ್ಟಡೀಸ್ ವಿಷಯದಲ್ಲಿ ತುಂಬ ಸಹಾಯ ಮಾಡ್ತಾ ಇದ್ರಂತೆ. ಇಲ್ಲಿಂದಲೇ ಇವರಿಬ್ಬರ ಮಧ್ಯೆ ಸ್ನೇಹ ಶುರುವಾಗಿದ್ದು. ದಿನಗಳು ಉರುಳ್ತಾ ಇದ್ದಂತೆ ಇಬ್ಬರ ನಡುವಿನ ಗೆಳೆತನ ಪ್ರೀತಿಗೆ ತಿರುಗಿತ್ತು. ಕೊನೆಗೆ ದೊಡ್ಡ ಮನೆಯಲ್ಲಿ ನಿರುಪಮಾ ಮದುವೆ ಮಾಡಬೇಕು ಅನ್ನೋ ಚರ್ಚೆ ಶುರುವಾಗ್ತಾ ಇದ್ದಂತೆ ನಿರುಪಮಾ ಇರೋ ವಿಷಯವನ್ನ ಹೇಳ್ಕೋತಾರೆ. ನಾನು ಇಂಥವ್ರನ್ನ ಇಷ್ಟಪಡ್ತಿದ್ದೀನಿ, ಅವರನ್ನೇ ಮದುವೆ ಆಗೋದು ಅಂತ. ಆಗ ಹುಡುಗನ ಪೂರ್ವಪರ ವಿಚಾರಿಸೋದಕ್ಕೆ ಶುರು ಮಾಡ್ತಾರೆ. ಡಾಕ್ಟರ್ ದಿಲೀಪ್ ಮೂಲತಃ ಮಂಡ್ಯದವರು. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. HSR ಲೇಔಟ್ನಲ್ಲಿ ಇವರ ಇಡೀ ಕುಟುಂಬ ನೆಲೆಸಿದೆ. ದಿಲೀಪ್ ಅವರ ತಂದೆ ಎಲ್ ಮಂಜೇಗೌಡ ಅಂತ BDA engineer, ತಾಯಿ ಪಾರ್ವತಿ. ಡಾಕ್ಟರ್ ದಿಲೀಪ್ಗೆ ಹಿರಿಯ ಸಹೋದರರಿಬ್ಬರಿದ್ದಾರೆ. ಹಾಗೆ ನೋಡಿದ್ರೆ ದೊಡ್ಡ ಮನೆ ಲೆವೆಲ್ಗೆ ಯಾವ ಮಟ್ಟದಲ್ಲಿ ಸೂಟ್ ಆಗ್ತಾ ಇರಲಿಲ್ಲ. ಆದರೆ ಶಿವಣ್ಣಗೆ ಲೆವೆಲ್ ಬೇಡ ಆಗಿತ್ತು, ತಮ್ಮ ಮಗಳ ಖುಷಿ ಮುಖ್ಯ ಆಗಿತ್ತು. ಹೀಗಾಗಿ ಹಿಂದೆ ಮುಂದೆ ನೋಡದೆ ತಮ್ಮ ಮಗಳ ಆಸೆ ಈಡೇರಿಸೋದಕ್ಕೆ ನಿಲ್ತಾರೆ. ಬೆಂಗಳೂರಲ್ಲಿ ಅದ್ಧೂರಿಯಾಗಿ ಮದುವೆಯನ್ನು ಮಾಡಿಕೊಡ್ತಾರೆ. ಆತ್ಮೀಯರೇ, ನಿರುಪಮಾ ಅವರ ಮದುವೆ ಟೈಮ್ನಲ್ಲಿ ಒಂದು ವಿಷಯ ಕೇಳಿ ಬಂದಿತ್ತು. ನಿರುಪಮಾ ಅವರು ಫ್ಯಾಟ್ ಸರ್ಜರಿ ಮಾಡಿಸ್ಕೊಂಡಿದ್ರು ಅಂತ. ತೆಳ್ಳಗೆ ಆಗಬೇಕು ಅನ್ನೋ ಕಾರಣಕ್ಕೆ ಸರ್ಜರಿ ಮಾಡಿಸ್ಕೊಂಡಿದ್ರು ಅನ್ನೋ ಮಾತು ಕೇಳಿಬಂದಿದ್ವು. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಇಂತಹದೊಂದು ಮಾತು ಈಗಲೂ ಕೇಳಿಬರ್ತಾ ಇದೆ. ಇದೇ ಫ್ಯಾಟ್ ಸರ್ಜರಿ ನಿರುಪಮಾ ಪಾಲಿಗೆ ಕಂಟಕವಾಯಿತಂತೆ. ಫ್ಯಾಟ್ ಸರ್ಜರಿ ಅನ್ನೋದು ತುಂಬ ಡೇಂಜರ್. ಇದರಲ್ಲಿ ಸಕ್ಸಸ್ ಕಂಡವರು 100ಕ್ಕೆ ಒಬ್ಬರೋ ಇಬ್ಬರೋ ಅಷ್ಟೇ. ಅದೆಷ್ಟೋ ಜನ ಜೀವವನ್ನೇ ಕಳ್ಕೊಂಡವರು ಇದ್ದಾರೆ. ಆತ್ಮೀಯರೇ, ನಿರುಪಮಾ ಮೊದಲೆಲ್ಲ ಚೆನ್ನಾಗೇ ಇದ್ರು. ಆಮೇಲೆ ಒಂದೊಂದೇ ಸಮಸ್ಯೆ ಶುರುವಾದವು. ಆರೋಗ್ಯದಲ್ಲಿ ಏರುಪೇರಾಯಿತು. ಅದರಲ್ಲೂ ಪುನೀತ್ ಸಾವನ್ನಪ್ಪಿದ ಬಳಿಕ 11ನೇ ದಿನದ ತಿಥಿ ಕಾರ್ಯ ನಡೆಸುವಾಗ ನಿರುಪಮಾ ಇದ್ದ ಸ್ಥಿತಿಯನ್ನ ನೋಡಿ ಎಲ್ಲರೂ ಶಾಕ್ ಆಗಿದ್ರು. ಅಯ್ಯೋ, ಬಂಗಾರದಂತಿದ್ದ ಹೆಣ್ಮಗಳು ಹೀಗಾಗಿದ್ದಾಳಲ್ಲ ಅಂತ ತುಂಬಾನೇ ಮರುಗಿದ್ರು. ಮಗಳನ್ನ ಗುಣಮುಖ ಮಾಡಬೇಕು ಅಂತ ಶಿವಣ್ಣ ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಒಮ್ಮೆ ಕೊರಗಜ್ಜನ ಸನ್ನಿಧಿಗೆ ಹೋಗಿ ಹರಕೆ ಸಹ ಹೊತ್ತು ಬಂದಿದ್ರು. ಸದ್ಯಕ್ಕೆ ನಿರುಪಮಾ ಗುಣಮುಖರಾಗಿದ್ದಾರೆ. ಹಾಗಂತ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ತೀರಾ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ ಅಷ್ಟೇ. ಆದರೆ ಮುಖದಲ್ಲಿ ಮೊದಲಿದ್ದ ಚಾಮಿಲ್ಲ. ಇನ್ನು ಶಿವಣ್ಣ ಅವರ ಅಳಿಯನ ಬಗ್ಗೆ ಹೇಳಬೇಕು ಅಂದರೆ ಬೆಂಗಳೂರಲ್ಲೇ ವೈದ್ಯರಾಗಿ ಸೇವೆ ಸಲ್ಲಿಸ್ತಿರೋ ದಿಲೀಪ್ ತುಂಬಾನೇ ಸಾಧು ಜೀವಿ. ಯಾವತ್ತೂ ಕೂಡ ನಾನೊಬ್ಬ ದೊಡ್ಡ ಮನೆ ಅಳಿಯ ಅನ್ನೋ ಅಹಂನಲ್ಲಿ ಓಡಾಡಿದ್ದಿಲ್ಲ.
ಸಾದಾ ಸೀದಾ ವ್ಯಕ್ತಿತ್ವದ ಮೂಲಕವೇ ಇಡೀ ಕುಟುಂಬದ ಪ್ರೀತಿ ಗಳಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.